ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ನಮ್ಮ ಮನೆಯ ಗೃಹ ಪ್ರವೇಶದ ಮೊದಲನೆಯ ದಿನ ಹೇಗೆಲ್ಲ ಆಯಿತು, ಯಾವ ರೀತಿ ಕಾರ್ಯಕ್ರಮ ಮಾಡಿದರು ಅಂತ ತೋರಿಸ್ತೀನಿ, ಓಕೆನಾ? ಗೃಹ ಪ್ರವೇಶ ಅಂದಮೇಲೆ ಮೊದಲನೆಯ ದಿನವೇ ತುಂಬ ಕೆಲಸ ಇರುತ್ತೆ. ಅದು ರಾತ್ರಿ ಆಗುವ ಟೈಮಲ್ಲಿ ಸಾಧಾರಣ ಒಂದು 7 ಗಂಟೆಗೆ ಸ್ಟಾರ್ಟ್ ಮಾಡಿದರೆ 12 ಗಂಟೆ ಒಳಗಡೆ ಮುಗಿಯುತ್ತೆ. ತುಂಬ ಕೆಲಸ ಅಂದರೆ ಬಲಿ ಕೊಡೋದು ಹಾಗೆ ತುಂಬ ಇರುತ್ತೆ. ನಾನು ತೋರಿಸ್ತೀನಿ, ಭಟ್ರೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಮನೆ ಅಲಂಕಾರ ನೋಡಿ ಹೇಗಾಗಿದೆ. ನಾನು ಮೊನ್ನೆ ವಿಡಿಯೋ ಹಾಕಿದ್ನಲ್ವ, ಅದರಲ್ಲಿ ಸ್ವಲ್ಪ ಲೈಟಿಂಗ್ ಮಾಡಿದ್ವಿ ಅಷ್ಟೇ. ಇವತ್ತು ಫುಲ್ ಎಲ್ಲ ರೆಡಿಯಾಗಿದೆ, ಗೃಹ ಪ್ರವೇಶಕ್ಕೆ ರೆಡಿಯಾಗಿ ನಿಂತಿದೆ. ಮದುಮಗಳ ಥರ ಶೃಂಗಾರ ಆಗಿದೆ ನೋಡಿ. ಇಲ್ಲೆಲ್ಲ ಪೆಂಡಾಲ್ ಹಾಕಿದ್ವಿ, ತುಂಬಾ ಲೈಟಿನ ಅಲಂಕಾರ ಎಲ್ಲ ಕಡೆ ಮನೆ ಸುತ್ತಲೂ ಇದೆ. ತುಂಬಾ ಜಗಮಗ ಅಂತಲೇ ಇದೆ, ಚಂದ ಕಾಣ್ತಾ ಇದೆ ಅಲ್ವಾ? ಎಲ್ಲ ರೆಡಿಯಾಗಿದೆ. ಇದು ಏನು ಮಾವಿನ ತೋರಣ, ಬಾಳೆ ಎಲೆ ಗಿಡ ಕಟ್ಟೋದು, ಹಾಗೆ ಲೈಟು, ಹಾಗೆ ಎಲ್ಲವೂ ರೆಡಿ ಇದೆ. ಅಡುಗೆಯವರು ಕೂಡ ಬಂದಿದ್ದಾರೆ. ಇವತ್ತು ಸಂಜೆ ಊಟ ಅವರೇ ಮಾಡೋದು, ಮತ್ತು ಬೆಳಿಗ್ಗೆ ತಿಂಡಿ ಇಡ್ಲಿ ಅಂತ ಹೇಳಿದ್ವಿ ಬೆಳಿಗ್ಗೆ. ನಂತರ ನಾಳೆ ಊಟಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಡುಗೆಯವರು ಬಂದಿದ್ದಾರೆ ಒಂದು ಕಡೆ. ಹಾಗೆ ಇಲ್ಲಿ ಪೆಂಡಾಲ್ ಅಂದರೆ ನಮ್ಮದು ಮೇಲೂ ಇದೆ, ಟೆರೆಸ್ ಮೇಲೂ ಹಾಕಿದ್ವಿ. ನಾನು ಎಷ್ಟು ವಿಡಿಯೋದಲ್ಲಿ ತೋರಿಸ್ತೀನಿ, ಇಲ್ಲಿ ವಿಡಿಯೋ ಮಾಡೋದು ಹಾಕಿಲ್ಲ, ಓಕೆನಾ? ಹಾಗೆ ರಂಗೋಲಿ ಕೂಡ ಹಾಕಿದ್ವಿ ನೋಡಿ. ಇದು 5 ಗಂಟೆ ಸುಮಾರಿಗೆ ಹಾಕಿರೋದು, ಚೆನ್ನಾಗಿದೆ ಅಲ್ವಾ? ಹಾಗೆ ಭಟ್ರು ಎಷ್ಟು ಜನ ಬಂದಿದ್ದಾರೆ ಗೊತ್ತಾ? 5 ಜನ ಬಂದಿದ್ದಾರೆ. ತುಂಬ ಕೆಲಸ ಇರುತ್ತೆ ಅವರಿಗೆ. ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. 5 ಗಂಟೆಗೆ ಬಂದಿದ್ದರು, 7 ಗಂಟೆ ತನಕ ರೆಡಿ ಮಾಡಲಿಕ್ಕೆ ಸರಿಯಾಯಿತು. ನಂತರ ಸ್ಟಾರ್ಟ್ ಮಾಡಿದರು. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ ನಿಮಗೆ, ನೀವು ನೋಡ್ಬೋದು. ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಇದ್ದರೆ ನಾನು ಹೆಚ್ಚು ಹೆಚ್ಚು ವಿಡಿಯೋವನ್ನು ಮಾಡಿ ಹಾಕ್ಬೋದು. ನನ್ನ ಚಾನಲ್ಲು ಕೂಡ ಗ್ರೋತ್ ಆಗುತ್ತೆ. ನನ್ನ ಚಾನಲ್ಗೆ ನೀವು ಸಪೋರ್ಟ್ ಆಗಿರಿ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿ, ಓಕೆನಾ? ನನ್ನ ಚಾನಲಲ್ಲಿ ಬ್ಯೂಟಿ ಟಿಪ್ಸು, ಟೈಲರಿಂಗ್ ಟಿಪ್ಸು, ಹಾಗೆ ಹೆಲ್ತ್ ಟಿಪ್ಸು, ಮೋಟಿವೇಶನ್ ವಿಡಿಯೋ ಹೀಗೆ ಬರುತ್ತೆ. ಎಲ್ಲ ರೀತಿ ವಿಡಿಯೋನೂ ಹಾಕ್ತೀನಿ ನಾನು. ಟೈಲರಿಂಗ್ ವಿಡಿಯೋ, ನಂತರ ಹೊರಗಡೆ ಟ್ರಾವೆಲಿಂಗು ಹೋಗ್ತೀವಲ್ಲ, ಆ ವಿಡಿಯೋನೂ ಹಾಕ್ತೀನಿ ನಾನು, ಓಕೆನಾ? ಸಪೋರ್ಟ್ ಮಾಡಿ. ನೋಡಿ, ನಮ್ಮನೆ ಎಷ್ಟು ಲೈಟಲ್ಲಿ ಚೆಂದ ಕಾಣ್ತಾ ಇದೆ ಅಲ್ವಾ? ರಾತ್ರಿ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ, ತುಂಬ ಖುಷಿ. ನೋಡಿ, ಒಂದ್ಸಲ ನೋಡ್ಕೊಳ್ಳಿ ಹೇಗಿದೆ ಅಂತ. ಚೆನ್ನಾಗಿದೆ ಅಲ್ವಾ? ಖುಷಿ ಆಗತ್ತೆ.
ಹಾಗೆ 7 ಗಂಟೆ ಆಯ್ತಲ್ವಾ, ಭಟ್ರು ನನ್ನ ಹತ್ರ ಮೊದಲು ದೀಪ ಹಚ್ಚಿ ನೀವು ಅಂತ ಹೇಳಿದರು. ದೀಪ ಹಚ್ತಾ ಇದ್ದೀನಿ, ಈಗ ಸ್ಟಾರ್ಟ್ ಆಗುತ್ತೆ. ಎಲ್ಲವೂ ರೆಡಿ ಮಾಡ್ಕೊಂಡಿದ್ದಾರೆ ಭಟ್ರು. ಇದು ಏನು ಗೊತ್ತಾ, ಗೃಹ ಪ್ರವೇಶ ಅಂದರೆ ಮೊದಲನೇ ದಿನ ಅಂದರೆ ಮನೆಗೆ ಸಂಬಂಧಪಟ್ಟ ಕಾರ್ಯಕ್ರಮ ನಡೆಯುತ್ತೆ. ಅಂದರೆ ನಾವು ಭೂಮಿ ಅಗಿತೀವಿ ಅಲ್ವಾ, ಭೂಮಿ ಅಗಿತೀವಿ, ಅದಕ್ಕೆ ನಾವು ಆ ಭೂಮಿ ಅಗಿತೀವಿ ಅಲ್ವಾ, ಅದು ಆವಾಗ ನಾವು ದೇವರನ್ನು ಆಹ್ವಾನ ಮಾಡಿಕೊಂಡು ಕ್ಷಮೆ ಕೇಳೋದು, ಹಾಗೇ ದೇವರಲ್ಲಿ ಮೊರೆ ಹೋಗ್ತೀವಿ, ಭೂಮಿ ಅಗ್ದಿದ್ದೀವಿ ಅಂತ. ಅದಕ್ಕೆ ತುಂಬ ಶಾಸ್ತ್ರ ಪ್ರಕಾರ ಮಾಡ್ತಾರೆ ಭಟ್ರು. ಹಾಗೆ ಇಲ್ಲಿ ಕಟ್ಟಿಗೆ ಎಲ್ಲ ಬರುತ್ತೆ, ಕಟ್ಟಿಗೆ ಹಾಕ್ತೀವಿ ಅಲ್ವಾ ಮನೆಗೆ, ಕಟ್ಟಿಗೆ ಹಾಕಿದಾಗ ಅದಕ್ಕೂ ಕೂಡ ಶಾಸ್ತ್ರೋಕ್ತವಾಗಿ ಎಲ್ಲ ರೀತಿಯಲ್ಲೂ ಎಲ್ಲ ಕಥೆನೂ ಹೇಳ್ತಾ ಇದ್ದಾರೆ ಭಟ್ರು. ಎಲ್ಲ ದೇವರನ್ನು ಆಹ್ವಾನ ಮಾಡಿಕೊಂಡು ಭೂಮಿ ಅಗ್ದಿದ್ದೀವಿ, ಕಟ್ಟಿಗೆ ಹಾಕಿದ್ದೀವಿ, ಎಲ್ಲದಕ್ಕೂ ಸಮಾಧಾನ ಮಾಡಿಕೊಂಡು ದೇವರಲ್ಲಿ ಕ್ಷಮೆ ಕೇಳೋದು, ಹೀಗೆಲ್ಲ ಇರುತ್ತೆ. ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಲ್ಲ ಕಥೆನೂ ಹೇಳಿದರು, ನಾವು ಕೇಳಿದ್ವಿ, ಕೇಳ್ತಾ ಕೂತ್ಕೊಂಡಿದ್ವಿ. ಹಾಗೆ ನಾನಾ ರೀತಿದು ಇರುತ್ತೆ ಅಲ್ವಾ, ಶಾಸ್ತ್ರೋಕ್ತವಾಗಿ ಮಾಡ್ತಾ ಇದ್ದಾರೆ ಭಟ್ರು, ಚೆನ್ನಾಗಿ ಆಯಿತು. ಇದು 7 ಗಂಟೆಗೆ ಸ್ಟಾರ್ಟ್ ಮಾಡಿರೋದು. ಸುಮಾರು ಎಷ್ಟು 11, 11:30ಗೆ ಮುಗೀತು, ಎಲ್ಲವೂ ಮುಗೀತು. ಬಲಿ ಕೊಡ್ತಾರೆ, ಕುಂಬಳಕಾಯಿ ಬಲಿ, ಮನೆ ಸುತ್ತಲೂ ಇಟ್ಟು ಬಲಿ ಕೊಡೋದು ಎಲ್ಲ ಮಾಡಿದರು. ಆದರೆ ನಾನು ಅದು ವಿಡಿಯೋ ಮಾಡಿಲ್ಲ. ನನಗೊಂದು ರೀತಿ ಅದೆಲ್ಲ ಕೆಂಪು ಕುಂಕುಮ ಎಲ್ಲ ಹಾಕ್ತಾರಲ್ವ, ಭಯ ಆಗತ್ತೆ ಅದು ನೋಡಲಿಕ್ಕೂ ಕೂಡ. ಆ ಕಡೆ ಹೋಗಿಲ್ಲ, ಬಲಿ ಕೊಡೋ ಟೈಮಲ್ಲಿ ವಿಡಿಯೋ ಮಾಡಿಲ್ಲ, ಓಕೆನಾ. ಆಯಿತು, ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ ಈಗ, ಹೋಮ ಎಲ್ಲ ನಡೆಯುತ್ತೆ. ಮನೆ ತುಂಬ ಗಲಾಟೆ. ಇದು ಏನು ಗೊತ್ತಾ, ಮಂತ್ರ ಎಲ್ಲ ಹೇಳ್ತಾರಲ್ವ, ದೊಡ್ಡ ದೊಡ್ಡ ದೊಡ್ಡದಾಗಿ ಹೇಳಬೇಕು ಅದು. ಆ ದಿನ ರಾತ್ರಿ ಟೈಮಲ್ಲಿ ಮನೆ ತುಂಬ ಶಬ್ದ ಮಂತ್ರದ್ದು. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಹೊರಗಡೆ.
ಮನೆ ಕಟ್ಟೋದು ಕೂಡ ಒಂದು ರೀತಿ ಯೋಗ ಅಂತಲೇ ಹೇಳ್ಬೋದು. ನಾವು ಕಷ್ಟಪಡಬೇಕು, ಬೆನ್ನಿಗೆ ಬೀಳಬೇಕು. ನಮಗೇನಾದರೂ ಮನೆ ಕಟ್ಟಬೇಕು ಅನ್ನೋ ಆಸೆ ಇದ್ದರೆ ನಾವು ಶ್ರದ್ಧೆಯಿಂದ ದುಡಿಬೇಕು, ದುಡಿಮೆಯಲ್ಲಿ ಬೆನ್ನಿಗೆ ಬೀಳಬೇಕಾಗತ್ತೆ. ನಮಗೆ ಆಸೆ ಇದೆ ಅಲ್ವಾ, ಸ್ವಲ್ಪ ಕಷ್ಟಪಡಬೇಕು. ಹಾಗೆ ಅದಕ್ಕೂ ಒಂದು ಟೈಮ್ ಅಂತ ಬರುತ್ತೆ, ದೇವರೇ ಕೊಡ್ತಾನೆ ಆ ಟೈಮಲ್ಲಿ. ಯಾವುದಾದ್ರೂ ರೂಪದಲ್ಲಿ ನಮಗೂ ಅನುಕೂಲ ಆಗತ್ತೆ ಮನೆ ಕಟ್ಟಲಿಕ್ಕೆ. ನಾವು ಕೂಡ ಹಳೆ ಮನೇಲಿ ಎಷ್ಟು 19ರಿಂದ 20 ವರ್ಷ ಇದ್ವಿ. ಅದು ತುಂಬ ಹಳೆ ಮನೆ, ಮಣ್ಣಿನ ಮನೆಯಾಗಿತ್ತಲ್ವ ಅದು. ನಂತರ ಮಳೆಯಲ್ಲಿ ಬೀಳುವ ರೀತಿಯಲ್ಲಿ ಇತ್ತು. ಹಾಗಾಗಿ ನಾವು ದಿಢೀರಂತ ಮನೆ ಕಟ್ಟಬೇಕಾಯ್ತು. ಆ ಟೈಮಲ್ಲಿ ಮನೆ ಅಂದರೆ ಮಣ್ಣಿನ ಮನೆ ಆದರೂ ತುಂಬ ದೊಡ್ಡ ಮನೆ ಇತ್ತು. ನಂತರ ಅದೆಲ್ಲ ಕೆಡವಿ ಇದ್ದ ಜಾಗದಲ್ಲೇ ಮನೆ ಕಟ್ಟಿದ್ವಿ. ನಾವು ಕೂಡ ಬಾಡಿಗೆ ಮನೇಲಿ ಇದ್ವಿ ಸ್ವಲ್ಪ ದಿನ, ಮನೆ ರೆಡಿ ಆಗೋ ತನಕ. ಕಷ್ಟಪಡಬೇಕಾಗತ್ತೆ ಅಲ್ವಾ, ನಮಗೇನಾದರೂ ಬೇಕು ಅಂದರೆ ಜೀವನದಲ್ಲಿ ಎಲ್ಲವೂ ಬೇಕಲ್ವ, ಮನೇನೂ ಬೇಕು, ಎಲ್ಲವೂ ಬೇಕು. ಆದರೆ ಸ್ವಲ್ಪ ಬೆನ್ನಿಗೆ ಬೀಳಬೇಕು, ದೇವರ ಮೊರೆ ಹೋಗಬೇಕು ಅಲ್ವಾ. ಹಾಗೆ ಮಾಡ್ತಾ ಇದ್ದಾರೆ ನೋಡಿ. ಈಗ ನಮ್ಮದು ಕೆಲಸ ಆಯಿತು. ಈಗ ಭಟ್ರದ್ದು ದೊಡ್ಡ ಹೋಮ ಎಲ್ಲ ಇಟ್ಕೊಂಡಿದ್ದಾರೆ. ದೊಡ್ಡ ಹೋಮ ಎಲ್ಲ ಇಟ್ಕೊಂಡು ಅವರು ಮಂತ್ರ ಎಲ್ಲ ಹೇಳ್ತಾ ಇದ್ದಾರೆ. ಹಾಗೆ ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಮಕ್ಕಳಿಗೇನು ಗೊತ್ತಾ, ಅವರಿಗೆ ಪಾಪ ಗೊತ್ತೇ ಆಗಲ್ಲ ಟೈಮ್ ಎಷ್ಟಾಯಿತು ಏನು ಗೊತ್ತಿಲ್ಲ. ಆಟ ಆಡೋದ್ರಲ್ಲಿ ಇದ್ದಾರೆ, ಲೈಟ್ ನೋಡೋದು, ಮನೆ ಸುತ್ತಲೂ ಓಡಾಡೋದು, ಹೀಗೆ. ರಾತ್ರಿ ಯಾವುದು ಹಗಲು ಯಾವುದು ಗೊತ್ತಾಗಲ್ಲ ಆಟ ಆಡೋದ್ರಲ್ಲಿ. ನೋಡಿ ನಮ್ಮ ಪಾಪ ಇದ್ದಾನೆ, ಹಾಯ್ ಅಂತ ಇದ್ದಾನೆ. ಇವನು ಏನು ಗೊತ್ತಾ, ಸೈಲೆಂಟ್ ಅಂದರೆ ಸೈಲೆಂಟು, ಯಾರ ಜೊತೆ ಆದರೂ ಇರ್ತಾನೆ. ಊಟ ತಿಂಡಿ ಏನೂ ಕೇಳಬಾರ್ದು. ಮತ್ತು ಕಿಲಾಡಿ ಅಂತೂ ಮಾಡಲ್ಲ, ಬೇರೆಯವರು ಮಕ್ಕಳ ಸುದ್ದಿಗೆ ಹೋಗೋದು ಆ ರೀತಿ ಇಲ್ಲ. ಸ್ವಲ್ಪ ಚಾಕ್ಲೇಟ್ ಕೇಳೋದು ಜಾಸ್ತಿ, ಚಾಕ್ಲೇಟ್ ಕೇಳ್ತಾ ಇರ್ತಾನೆ ಏನಾದರೂ ತಿನ್ನಲಿಕ್ಕೆ ಅಷ್ಟೇ. ಹಾಗೆ ಇಲ್ಲಿ ನಾನು ಒಂದು ರೌಂಡ್ ಬಂದೆ, ಅಡುಗೆ ಮಾಡ್ತಾ ಇದ್ದಾರೆ ಅಡುಗೆ ಭಟ್ರು. ಇಡ್ಲಿಗೆ ರೆಡಿ ಮಾಡಿದ್ದಾರೆ ಬೆಳಿಗ್ಗೆ ಇಡ್ಲಿ ಚಟ್ನಿ. ಹಾಗೆ ಅಡುಗೆ ರೆಡಿ ಆಗ್ತಾ ಇದೆ, ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದಾರೆ. ನಂತರ ಇಲ್ಲಿ ಭಟ್ರು ದೊಡ್ಡ ಹೋಮಕ್ಕೆ ರೆಡಿ ಮಾಡಿದ್ದಾರೆ ನೋಡಿ. ಮನೆ ತುಂಬ ಎಲ್ಲ ಹೊಗೆ ತುಂಬ್ಕೊಬಿಟ್ಟಿದೆ. ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದು, ಒಂದಾದ್ಮೇಲೆ ಒಂದು ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ಗೊತ್ತಾ ನಿಮಗೆ ಆ ದಿನ. ಅಂದರೆ ಒಂದು ರೀತಿ ಎಲ್ಲರೂ ಇರ್ತಾರಲ್ವ, ಎಲ್ಲರೂ ಬಂದ್ಕೊಂಡಿರ್ತಾರೆ, ತುಂಬ ಖುಷಿ ಆಗುತ್ತೆ.
ಇದೆಲ್ಲ ಬಲಿ ಕೊಡೋದು, ಬಲಿ ಕೊಡೋದು ಇದೆಲ್ಲ. ಹಾಗೆ ಆಯಿತು, 11:30ಗೆ ಆಯಿತು. ಎಲ್ಲರೂ ಕೂತ್ಕೊಂಡು ಕೂತ್ಕೊಂಡು ಹಸಿವು ಆಗಿಬಿಟ್ಟಿತ್ತಲ್ವ, ಊಟ ಮಾಡ್ತಾ ಇದ್ದಾರೆ. ಹಾಗೆ ಊಟ ಮಾಡಿ 11:30ಗೆ ಊಟಕ್ಕೆ ಎಲ್ಲ ರೆಡಿಯಾಗಿತ್ತು ಮೊದಲೇ. ನಂತರ ಪೂಜೆ ಎಲ್ಲ ಮುಗೀತಲ್ವ, ಊಟ ಮಾಡಿಕೊಂಡು ಮಲಗೋದು. ಇವತ್ತು ಅಷ್ಟೇ, ಅಂದರೆ ಭಟ್ರ ಕೆಲಸನೇ ತುಂಬ ಇರುತ್ತೆ ಅಲ್ವಾ. ಗೃಹ ಪ್ರವೇಶದ ಮೊದಲನೇ ದಿನ, ನಾಳೆ ದಿನ ತುಳಸಿ ಪ್ರತಿಷ್ಠಾಪನೆ, ನಂತರ ಮನೆ ಒಳಗಡೆ ಬರೋದು, ಹೋಮ ಎಲ್ಲ ಇದೆ. ನಾನು ಎಷ್ಟು ನಾಳೆ ಅಥವಾ ನಾಡ್ದು ಇನ್ನೊಂದು 2-3 ದಿನ ಬಿಟ್ಟು ನಮ್ಮ ಗೃಹ ಪ್ರವೇಶ ಹೇಗಾಯಿತು, ನಾವು ಮನೆ ಒಳಗೆ ಹೇಗೆ ಬಂದ್ವಿ, ಅದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ. ಹಾಗೆ ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟಾಗಿ ಹೆಚ್ಚು ಹೆಚ್ಚು ವಿಡಿಯೋ ಹಾಕ್ತೀನಿ ನಾನು, ಓಕೆನಾ. ಹಾಗೆ ರಾತ್ರಿ ಆಯ್ತಲ್ವ, ಇಲ್ಲಿ ಎಲ್ಲ ಊಟ ಎಲ್ಲ ಮುಗೀತಲ್ವ, ಮಕ್ಕಳೆಲ್ಲ ಇಲ್ಲಿ ಹೊರಗಡೆನೇ ಮಲಗ್ತೀವಿ ಅಂತ ಇದ್ದಾರೆ. ಲೈಟ್ ಇರಬೇಕು, ಲೈಟ್ ಇರಬೇಕು ಅಂತ ಇದ್ದಾರೆ. ಎಲ್ರಿಗೂ ಮಲಗಲಿಕ್ಕೆ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಅಂದರೆ ಫಂಕ್ಷನ್ ಅಂದರೆ ಈಗ ಎಲ್ಲಾದರೂ ಅಷ್ಟೇ, ಎಲ್ಲರ ಮನೇಲಾದರೂ ಅಷ್ಟೇ ಅಲ್ವಾ, ಮಲಗೋದು 12:30 1 ಗಂಟೆ ಹೀಗಾಗತ್ತೆ. ಬೆಳಿಗ್ಗೆ ಬೇಗ ಎದ್ಕೊಬಿಡ್ತಾರೆ, 3 ಗಂಟೆ 4 ಗಂಟೆಗೆ ಎದ್ಕೊಂಡು ನಿದ್ದೆನೇ ಇಲ್ಲ ಆ ದಿನ ಅಂತ ಹೇಳ್ಬೋದು. ಯಾಕಂದರೆ ಕಾರ್ಯಕ್ರಮ ಇದು ಮನೇಲಿ ಹಾಗೆ ಅಲ್ವಾ, ಒಂದಿನ 2 ದಿನ ಸ್ವಲ್ಪ ಅದೇ ರೀತಿ ಆಗತ್ತೆ. ಹಾಗೆ ನಮ್ಮ ಪಾಪು ಮಲಗ್ತಾ ಇದ್ದಾನೆ ನೋಡಿ, ಆಟ ಅವನಿಗೆ. ಹಾಗೆ ಮೆಹಂದಿ ಹಾಕ್ಕೊಳ್ಳಿಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಿನ್ನೆ ಆಗಿಲ್ಲ, ಮೊದಲೇ ಅಂದರೆ 2 ದಿನ ಮೊದಲೇ ಹಾಕ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಅದೆಲ್ಲ ಹೋಗ್ಬಿಡತ್ತಲ್ವ. ಇವತ್ತು ಹಾಕ್ಕೊಂಡ್ರೆ ಸರಿಯಾಗತ್ತೆ. ಮೆಹಂದಿ ಹಾಕಲಿಕ್ಕೆ ಎಲ್ಲ ಹೇಳ್ತಾ ಇದ್ದಾರೆ, ಮೆಹಂದಿ ಹಾಕೊಳ್ಳೋಣ ಅಂತ. ನೋಡಿ ಮೆಹಂದಿ ಎಲ್ಲ ರೆಡಿ ಹಾಕ್ಕೊಂಡಿದ್ದೀವಿ. ನಮ್ಮ ಅಮ್ಮನ ಕೈಗೆ ನಮ್ಮ ತಂದೆಯವ್ರದ್ದು ಹೆಸರು ಬರಿತಾ ಇದ್ದಾನೆ ನನ್ನ ಸಣ್ಣ ಮಗ, ಸಣ್ಣ ಮಗ ಇದ್ದಾನಲ್ವ, ಬರೆದಿದ್ದಾನೆ ಅಮ್ಮನ ಕೈಗೆ ತಂದೆಯವ್ರದ್ದು ಹೆಸರು. ನಮ್ಮ ಇವು ಪಾಪು ಬರೀತಾನಂತೆ, ಅವನಿಗೆ ಒಂದು ಅಕ್ಷರನೂ ಸರಿ ಬರಲ್ಲ, ಚಿಕ್ಕವನಲ್ವ, ಏನೋ ಬರಿತೀನಿ ತಾನು ಕೂಡ ಅಂತ ಬರಿತಾ ಇದ್ದಾನೆ. ಮಕ್ಕಳಿಗೆ ಒಂದು ರೀತಿ ಖುಷಿ, ಏನು ಬರೀತಾನೋ ಏನೋ ಗೊತ್ತಿಲ್ಲ, ಅಂತೂ ಹೀಗೆ ಹುಂಡು ಹಾಕ್ತಾ ಇದ್ದಾನೆ. ಹಾಗೆ ಆಯಿತು ಇವತ್ತಿಂದು ಫಂಕ್ಷನ್ ಅಂದರೆ ಇದೆ. ತುಂಬ ಚೆನ್ನಾಗಿ ಆಯಿತು, ಖುಷಿ ಆಯಿತು ನಮಗೆ. ಭಟ್ರು ತುಂಬ ಮನೆ ಬಗ್ಗೆ ಎಲ್ಲ ಕತೆ ಹೇಳಿದ್ರಲ್ವ, ಮನೆ ಕಟ್ಟುವಾಗ ಎಲ್ಲ ದೇವರಿಗೂ ಹೇಳ್ಕೊಳ್ಳೋದು, ಪ್ರಾರ್ಥನೆ ಮಾಡ್ಕೊಳ್ಳೋದು ಎಲ್ಲವೂ ಮಾಡಿದರು. ಚೆನ್ನಾಗಿ ಆಯಿತು, ತುಂಬ ಖುಷಿ ಆಯಿತು. ಚೆನ್ನಾಗಿ ಕಾಣ್ತಾ ಇದೆ ರಾತ್ರಿ ಅಲ್ವಾ, ರಾತ್ರಿ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.